ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣನು ಉದ್ಧವನಿಗೆ ತಿರುಗಿ ಭಕ್ತಿಯೋಗವನ್ನು ಸಂಗ್ರಹಿಸಿ ಹೇಳಿದುದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ಪ್ರಶ್ನೆ ಮಾಡುವನು, ಓ ಅಚ್ಯುತ ಕೃಷ್ಣ, ಇಂದ್ರಿಯ ಜಯವಿಲ್ಲದವನಿಗೆ ನೀನು ಇದುವರೆಗೆ ಹೇಳಿದ ಯೋಗಚರ್ಯೆಯು ಬಹಳ ದುಷ್ಕರವೆಂದು ನನಗೆ ತೋರುವುದು. ಇದನ್ನು ಬಿಟ್ಟು ಬೇರೆ ಸುಲಭೋಪಾಯದಿಂದ ಅನಾಯಾಸವಾಗಿ ಮೋಕ್ಷಸಿದ್ಧಿಯನ್ನು ಹೊಂದುವುದಕ್ಕೆ ಉಪಾಯವೇನಾದರೂ ಇದ್ದರೆ ಅದನ್ನು ನನಗೆ ತಿಳಿಸಬೇಕು. ಓ ಪುಂಡರೀಕಾಕ್ಷ, ಯೋಗಾಭ್ಯಾಸದಲ್ಲಿ ಪ್ರವರ್ತಿಸತಕ್ಕವರು ಮನಸ್ಸನ್ನು ವಶೀಕರಿಸುವುದಕ್ಕಾಗಿ ಉಪವಾಸಾದಿ ವ್ರತಗಳನ್ನು ಹಿಡಿದು ದೇಹವನ್ನು ದಂಡಿಸಬೇಕಾಗುವುದು. ದೇಹ ದಂಡನೆಯಿಂದ ಮನಸ್ಸು ದುರ್ಬಲವಾಗಿ ಮತ್ತಷ್ಟು ಚಾಂಚಲ್ಯವನ್ನು ಹೊಂದುವುದು. ಹೀಗೆ ಮನಸ್ಸಮಾಧಾನವಿಲ್ಲದವರು ಯೋಗ ಭ್ರಷ್ಟರಾಗುವರು. ಆದುದರಿಂದ ಯೋಗಚರ್ಯೆಯಲ್ಲಿ ಸಿದ್ಧಿಯನ್ನು ಹೊಂದುವುದು ಸುಲಭ ಸಾಧ್ಯವಲ್ಲ. ಇದನ್ನು ಪರ್ಯಾಲೋಚಿಸಿಯೇ ವಿವೇಕಿಗಳಾದ ಕೆಲವರು ಆ ಯೋಗ ಮಾರ್ಗಕ್ಕೆ ಪ್ರಯತ್ನಿಸದೆ ನಿರ್ಭಯಾನಂದವನ್ನು ಕರೆಯತಕ್ಕ ನಿನ್ನ ಪಾದಾರವಿಂದಗಳನ್ನೇ ಆಶ್ರಯಿಸಿ ಸುಲಭವಾಗಿ ತಮ್ಮ ಇಷ್ಟಸಿದ್ಧಿಯನ್ನು ಪಡೆಯುವರು. ಇದಲ್ಲದೆ ಕರ್ಮಗಳನ್ನು ಆಚರಿಸುವವರು, ಯೋಗಾಭ್ಯಾಸವನ್ನು ಹಿಡಿದವರು ತಾವೇ ದೊಡ್ಡ ಕರ್ಮನಿಷ್ಠರೆಂದು ಯೋಗನಿಷ್ಠರೆಂದು ಗರ್ವಪಟ್ಟು ನಿನ್ನ ಮಾಯೆಯಿಂದ ವಂಚಿತರಾಗುವುದು ಉಂಟು. ಇದರಿಂದ ಅವರ ಪ್ರಯತ್ನಗಳೆಲ್ಲವೂ ನಡುವೆ ವಿಘಾತವನ್ನು ಹೊಂದುವವು. ನಿನ್ನನ್ನೇ ಆಶ್ರಯಿಸಿ ನಿನ್ನಲ್ಲಿ ಭಕ್ತಿಯೋಗವನ್ನು ಹಿಡಿದವರಿಗೆ ಅಂತಹ ಗರ್ವವು ಹುಟ್ಟಲಾರದು. ನಿನ್ನನ್ನು ಆಶ್ರಯಿಸಿದವರನ್ನು ನೀನೇ ಆ ಮಾಯೆಯಿಂದ ದಾಟಿಸುವೆ. ಭಕ್ತ ಪರಾಧೀನನಾದ ನಿನ್ನಲ್ಲಿ ಇದೊಂದು ಆಶ್ಚರ್ಯವಲ್ಲ. ಏಕೆಂದರೆ ಲೋಕೇಶ್ವರರೆನಿಸಿದ ಬ್ರಹ್ಮಾದಿ ದೇವತೆಗಳೆಲ್ಲರೂ ತಮ್ಮ ಕಿರೀಟಾಗ್ರದಿಂದ ನಿನ್ನ ಪಾದಾರವಿಂದವನ್ನು ಸೋಕಿಸಿ ನಮಸ್ಕರಿಸುವರು. ಇಂತಹ ಮಹಾಮಹಿಮೆಯುಳ್ಳವನಾಗಿದ್ದರು ನೀನು ಹಿಂದೆ ಬೃಂದಾವನದಲ್ಲಿ ಮೃಗಗಳೊಡನೆ ವಿಹರಿಸಿದುದು, ರಾಮಾವತಾರದಲ್ಲಿ ಕಪಿಗಳೊಡನೆ ಆಟವಾಡುತ್ತಿದ್ದುದು, ನಿನ್ನ ಸೌಲಭ್ಯ ಸೌಶೀಲ್ಯ ವಾತ್ಸಲ್ಯಾದಿಗಳನ್ನು ಲೋಕಕ್ಕೆ ಪ್ರಕಾಶಗೊಳಿಸಿರುವುದು. ಹೀಗೆ ಸರ್ವ ಸುಲಭನಾಗಿಯೂ ಸರ್ವೇಶ್ವರನಾಗಿಯೂ ಸರ್ವಾರ್ಥಪ್ರದನಾಗಿಯೂ ಇರುವ ನಿನ್ನನ್ನು ಕೃತಜ್ಞತಾ ಬುದ್ಧಿಯುಳ್ಳ ಯಾವನು ತಾನೇ ಮರೆಯುವನು? ನಿನ್ನಿಂದಾಗುವ ಉಪಕಾರವನ್ನು ತಿಳಿದವನು ಯಾವನು ತಾನೇ ನಿನ್ನನ್ನು ಬಿಟ್ಟು ಇತರ ದೈವವನ್ನು ಭಜಿಸುವನು?
ಪರಮಾತ್ಮ ಸ್ಮರಣವನ್ನು ತಪ್ಪಿಸತಕ್ಕ ಐಶ್ವರ್ಯಕ್ಕೂ ಅವನು ಅಪೇಕ್ಷಿಸಲಾರನು. ಅಥವಾ ನಿನ್ನ ಪಾದಾಶ್ರಿತರಿಗೆ ಅಪೇಕ್ಷೆಯುಂಟಾದ ಪಕ್ಷದಲ್ಲಿ ಯಾವ ಕೋರಿಕೆಯು ತಾನೇ ದುರ್ಲಭವು? ಆದರೆ ನಿನ್ನ ಸೇವಾ ನಿರತರು ಬೇರೆ ಯಾವ ಪುರುಷಾರ್ಥವನ್ನು ಮನಸ್ಸಿನಿಂದಲೂ ಕೋರಲಾರರು. ಆದರೆ ಅವರಿಗೆ ನಿನ್ನಿಂದಾಗುವ ಬೇರೆ ಉಪಕಾರವೇನು ಎಂದು ಕೇಳುವೆಯಾ? ಓ ಈಶಾ, ಹೊರಗೆ ಆಚಾರ್ಯ ರೂಪದಿಂದಲೂ ಒಳಗೆ ಅಂತರಾತ್ಮ ಸ್ವರೂಪದಿಂದಲೂ ಇದ್ದು ನೀನೇ ಸಮಸ್ತ ಚೇತನರಿಗೂ ಅಶುಭಗಳೆಲ್ಲವನ್ನೂ ನೀಗಿಸಿ ನಿನ್ನ ಯಥಾತ್ಮ್ಯವನ್ನು ಪ್ರಕಾಶಗೊಳಿಸತಕ್ಕವನು. ಇಂತಹ ನಿನ್ನ ಉಪಕಾರವನ್ನು ಬಲ್ಲವರಾದ ಬ್ರಹ್ಮಜ್ಞಾನಿಗಳು ಆ ನಿನ್ನ ಸ್ಮರಣ ಕಾಲದಲ್ಲೆಲ್ಲ ಉತ್ಕಟಾನಂದ ಪರವಶರಾಗುವರು. ನಿನ್ನಿಂದ ಪಡೆದ ಉಪಕಾರಕ್ಕೆ ಅವರು ಬ್ರಹ್ಮಾಯಸ್ಸಿನ ಕಾಲದಲ್ಲಿಯೂ ಪ್ರತ್ಯುಪಕಾರ ಮಾಡಿ ತೀರಿಸಲಾರರು ಎಂದನು. ಓ ಪರೀಕ್ಷಿತ್ ರಾಜ, ಲೋಕವೆಲ್ಲವನ್ನೂ ತನ್ನ ಲೀಲೆಯಿಂದ ಆಡಿಸತಕ್ಕವನಾಗಿಯೂ ತ್ರಿಮೂರ್ತಿ ರೂಪದಿಂದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸತಕ್ಕವನಾಗಿಯೂ ಬ್ರಹ್ಮಾದಿಗಳಿಗೂ ಈಶ್ವರನಾಗಿಯೂ ಇರುವ ಕೃಷ್ಣನನ್ನು ಉದ್ಧವನು ಭಕ್ತಿಪೂರ್ವಕವಾಗಿ ಪ್ರಶ್ನೆ ಮಾಡಿದುದನ್ನು ಕೇಳಿ ಸಂತೋಷಗೊಂಡ ಕೃಷ್ಣನು ಪ್ರೇಮಪೂರ್ವಕವಾದ ಮಂದಹಾಸದೊಡನೆ ಹೀಗೆಂದು ಹೇಳುವನು. ಬಲೆ ಶಹಬಾಸು ಉದ್ಧವ, ನೀನು ಸಾರವತ್ತಾದ ಪ್ರಶ್ನೆಯನ್ನು ಕೇಳಿದೆ. ಯಾವ ಮಾರ್ಗವನ್ನು ಶ್ರದ್ಧೆಯಿಂದ ಅನುಸರಿಸುವ ಮನುಷ್ಯನು ದುರ್ಜಯವಾದ ಮೃತ್ಯುವನ್ನು ಸುಲಭವಾಗಿ ಜಯಿಸಬಹುದೋ ಅಂತಹ ಭಾಗವತ ಧರ್ಮಗಳೆಲ್ಲವನ್ನು ನಿನಗೆ ತಿಳಿಸುವೆನು, ಕೇಳು. ಅವುಗಳ ಕ್ರಮವೇನೆಂದರೆ, ನನ್ನಲ್ಲಿ ಭಕ್ತಿಯನ್ನು ಸಾಧಿಸಬೇಕೆಂಬ ಉದ್ದೇಶವುಳ್ಳವನು ತಾನು ನಡೆಸತಕ್ಕ ವರ್ಣಾಶ್ರಮ ಧರ್ಮಗಳೆಲ್ಲವನ್ನು ನನ್ನ ಆರಾಧನಾ ರೂಪವೆಂದೇ ಮನಸ್ಸಿನಲ್ಲಿ ನೆನೆಸುತ್ತಾ ತನ್ನ ಸರ್ವವಿಧ ಮನೋವ್ಯಾಪಾರಗಳನ್ನು ನನ್ನಲ್ಲಿಯೇ ಅರ್ಪಿಸಿಬಿಡಬೇಕು. ನನ್ನ ಭಕ್ತರು ವಿಶೇಷವಾಗಿ ನೆಲೆಸಿರತಕ್ಕ ಪುಣ್ಯ ಸ್ಥಳಗಳನ್ನೇ ಆಶ್ರಯಿಸುತ್ತಾ ದೇವಾಸುರ ಮನುಷ್ಯರಲ್ಲಿ ನನ್ನ ಭಕ್ತರಾದವರ ನಡತೆಗಳನ್ನೇ ಅನುಸರಿಸುತ್ತಿರಬೇಕು. ಶಕ್ತಿ ಇದ್ದರೆ ತಾನೊಬ್ಬನೇ ಆಗಲಿ, ಇಲ್ಲವೇ ಇತರರೊಡನೆ ಸೇರಿಯಾಗಲಿ ನನ್ನ ಮಹೋತ್ಸವಗಳನ್ನು, ಜಾತ್ರೆಗಳನ್ನು ನೃತ್ಯ ಗೀತ ವಾದ್ಯಾದಿ ವೈಭವಗಳೊಡನೆಯೂ ಇತರ ರಾಜೋಪಚಾರಗಳೊಡನೆಯೂ ನಡೆಸಬೇಕು. ಮತ್ತು ನನ್ನ ಭಕ್ತನು ಶುದ್ಧ ಮನಸ್ಸುಳ್ಳವನಾಗಿ ತನ್ನ ಮತ್ತು ಇತರ ಸಮಸ್ತ ಭೂತಗಳ ಒಳಗೂ ಹೊರಗೂ ಆಕಾಶದಂತೆ ನಾನು ವ್ಯಾಪಿಸಿರುವೆನೆಂಬುದನ್ನು ವಿಮರ್ಶಿಸಿ ತಿಳಿದಿರಬೇಕು. ಹೀಗೆ ನಾನು ಸರ್ವಾಂತರ್ಯಾಮಿಯಾದುದರಿಂದ ಸಮಸ್ತ ಭೂತಗಳನ್ನು ನನ್ನಂತೆಯೇ ಭಾವಿಸಿ ಎಲ್ಲವನ್ನೂ ಸಮಬುದ್ಧಿಯಿಂದ ಗೌರವಿಸುತ್ತಿರಬೇಕು.
ಬ್ರಾಹ್ಮಣನಾಗಿದ್ದರು ಅಥವಾ ಚಾಂಡಾಲನಾಗಿದ್ದರು, ಬ್ರಾಹ್ಮಣ ಪ್ರಿಯನಾಗಿದ್ದರು, ಬ್ರಹ್ಮಸ್ವಾಪಹಾರಿಯಾಗಿದ್ದರು, ಕ್ರೂರನಾಗಿದ್ದರು, ಸಾಧುವಾಗಿದ್ದರು ಎಲ್ಲರನ್ನೂ ಸಮವಾಗಿ ಭಾವಿಸುತ್ತಾ ತೇಜೋನಿಧಿಯಾದ ಸೂರ್ಯನಲ್ಲಿಯೂ ಒಂದು ಸಣ್ಣ ಕಿಡಿಯಲ್ಲಿಯೂ ತಾರತಮ್ಯ ಬುದ್ಧಿ ಇಲ್ಲದವನು ಯಾವನೋ ಅಂಥವನೇ ಮಹಾಜ್ಞಾನಿಯಾದ ಪಂಡಿತನೆಂದು ನನ್ನ ಮತವು. ಸಮಸ್ತ ಭೂತಗಳನ್ನು ನನ್ನಂತೆ ಭಾವಿಸತಕ್ಕವನಿಗೆ ಬೇರೆಯವರಲ್ಲಿ ದ್ವೇಷ, ಅಸೂಯೆ, ತಿರಸ್ಕಾರ, ದಂಭ ಮುಂತಾದ ದುರ್ಗುಣಗಳೊಂದು ತಲೆದೋರಲಾರವು. ಮನಸ್ಸಿನಲ್ಲಿ ತಾನೇ ದೊಡ್ಡವನೆಂಬ ಅಹಂಕಾರವನ್ನು, ಬಂಧುಗಳು ತನ್ನನ್ನು ಹಾಸ್ಯ ಮಾಡಿ ನಗಬಹುದೆಂಬ ಲಜ್ಜೆಯನ್ನು ಎಣಿಸದೆ ಕತ್ತೆ, ನಾಯಿ, ಚಂಡಾಲರು, ಪಶುಗಳು ಮುಂತಾದ ನೀಚ ಪ್ರಾಣಿಗಳನ್ನು ನನ್ನ ಶರೀರವೆಂದೇ ಭಾವಿಸಿ ಅವುಗಳಿಗೆ ನಮಸ್ಕರಿಸಬೇಕು. ಹೀಗೆ ಸಮಸ್ತ ಭೂತಗಳು ನಾನೇ ಎಂಬ ದೃಢ ಜ್ಞಾನವು ಹುಟ್ಟುವವರೆಗೂ ಕಂಡ ಕಂಡ ಭೂತಗಳಿಗೆಲ್ಲ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ನನ್ನನ್ನೇ ಉದ್ದೇಶಿಸಿ ನಮಸ್ಕರಿಸಬೇಕು. ಹೀಗೆ ಎಡಬಿಡದೆ ಉಪಾಸನ ಮಾಡತಕ್ಕವನಿಗೆ ಸಮಸ್ತವು ಬ್ರಹ್ಮಾತ್ಮಕವೆಂಬ ದೃಢ ವ್ಯವಸಾಯವು ಹುಟ್ಟುವುದು, ದೃಢಾದಿ ವ್ಯವಸಾಯವು ಹುಟ್ಟುವುದು. ಈ ಅಧ್ಯವಸಾಯವು ಯಾವಾಗ ಹುಟ್ಟುವುದೋ ಆಗ ಪುರುಷನಿಗೆ ದೇಹಾತ್ಮ ಭ್ರಮೆ, ಸ್ವತಂತ್ರಾತ್ಮ ಭ್ರಮೆ ಮುಂತಾದ ಭಾವನೆಗಳೆಲ್ಲವೂ ಬಿಟ್ಟು ಹೋಗುವವು. ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಸಮಸ್ತ ಭೂತಗಳು ನಾನೇ ಎಂಬ ಭಾವನೆಯನ್ನಿಟ್ಟು ಉಪಾಸಿಸುವುದೇ ಪುರುಷಾರ್ಥ ಸಾಧನೆಗೆ ಅತ್ಯುತ್ತಮವಾದ ಉಪಾಯವೆಂದು ನನ್ನ ಮತವು. ಉದ್ಧವ, ಹೀಗೆ ಸಮಸ್ತವನ್ನು ಬ್ರಹ್ಮಾತ್ಮಕವೆಂದು ತಿಳಿದು ಉಪಾಸಿಸತಕ್ಕ ಈ ಧರ್ಮವನ್ನು ಉಪಕ್ರಮಿಸಿದ ಮೇಲೆ ಇದಕ್ಕೆ ಯಾವ ವಿಧವಾದ ವಿಘ್ನಗಳು ಭಂಗವನ್ನು ಉಂಟು ಮಾಡಲಾರವು. ಈ ಧರ್ಮವು ಯಾವ ವಿಧದಿಂದಲೂ ನಿಷ್ಫಲವಾಗಿ ಹೋಗಲಾರದು. ಏಕೆಂದರೆ ಈ ಧರ್ಮವು ಯಾವ ಫಲವನ್ನು ಉದ್ದೇಶಿಸದೆ ನಡೆಸತಕ್ಕುದಾದುದರಿಂದ ಗುಣ ಸಂಬಂಧವಿಲ್ಲದುದು. ರಜಸ್ಸು ಮೊದಲಾದ ಗುಣಗಳೇ ಮನಸ್ಸನ್ನು ಕಲಗಿಸತಕ್ಕವುಗಳಾದುದರಿಂದ ಆ ಗುಣಗಳ ಸಂಬಂಧವಿಲ್ಲದ ಧರ್ಮಕ್ಕೆ ಎಂದಿಗೂ ಲೋಪವೂ ಬಾರದು. ಇದಲ್ಲದೆ ಲೋಕದಲ್ಲಿ ನಿಷ್ಪ್ರಯೋಜನಗಳೆಂದು ತೋರಿಬಂದ ವ್ಯಾಪಾರಗಳನ್ನು ಕೂಡ ಫಲಾಭಿಸಂಧಿಯಿಲ್ಲದೆ ನನ್ನನ್ನೇ ಉದ್ದೇಶಿಸಿ ನಡೆಸಿದ ಪಕ್ಷದಲ್ಲಿ ಅವು ಫಲಕಾರಿಗಳೇ ಆಗುವವು. ಹೇಗೆಂದರೆ ಕಂಸನು ನನ್ನ ವಿಷಯರಾದ ಭಯದಿಂದಲೂ, ಗೋಪಸ್ತ್ರೀಯರು ಮೋಹದಿಂದಲೂ, ಶಿಶುಪಾಲನು ದ್ವೇಷದಿಂದಲೂ ಉತ್ತಮ ಫಲವನ್ನು ಹೊಂದಿದರಲ್ಲವೇ. ಮುಖ್ಯವಾಗಿ ಅನಿತ್ಯವೆನಿಸಿಕೊಂಡ ಈ ಮನುಷ್ಯ ಶರೀರದಿಂದ ನಿತ್ಯನೂ ನಿರ್ವಿಕಾರನೂ ಆದ ನನ್ನನ್ನು ಪಡೆಯುವುದಕ್ಕೆ ತಕ್ಕ ಸಾಧನಗಳನ್ನು ಸಮರ್ಥಿಸುವುದೇ ಬುದ್ಧಿವಂತರ ಬುದ್ಧಿಗೂ ವಿವೇಕಿಗಳಲ್ಲಿರುವ ಯುಕ್ತಾಯುಕ್ತ ವಿವೇಚನೆಗೂ ಫಲವೆಂದು ತಿಳಿ. ಉದ್ಧವ, ವೇದಾಂತಾರ್ಥಗಳ ಸಾರವೆಲ್ಲವೂ ಇಷ್ಟೇ.
ದೇವತೆಗಳಿಗೂ ದುರ್ಲಭವಾದ ಈ ಜ್ಞಾನಪಾಠವನ್ನು, ಈ ಜ್ಞಾನ ಸಾರವನ್ನು ನಿನಗೆ ಪೂರ್ಣವಾಗಿ ವಿಸ್ತರಿಸಿಯೂ ಸಂಗ್ರಹವಾಗಿ ಕ್ರೋಢೀಕರಿಸಿಯೂ ಹೇಳಿರುವೆನು. ಇದಲ್ಲದೆ ನಿನಗೆ ಇದುವರೆಗೆ ನಾನು ಮಾಡಿದ ಉಪದೇಶಗಳಿಂದ ಪ್ರಕೃತಿ ಪುರುಷೇಶ್ವರರೆಂಬ ತತ್ವತ್ರಯ ವಿವೇಚನಾತ್ಮಕವಾಗಿಯೂ ಈಶ್ವರೋಪಾಸನಾತ್ಮಕವಾಗಿಯೂ ಇರುವ ಜ್ಞಾನ ಪ್ರಕಾರವನ್ನು ಸ್ಪಷ್ಟವಾದ ಯುಕ್ತಿಗಳಿಂದ ಚೆನ್ನಾಗಿ ಉಪಪಾದಿಸಿರುವೆನು. ಈ ಜ್ಞಾನವನ್ನು ಪಡೆದ ಮನುಷ್ಯನು ಸಮಸ್ತ ಸಂಶಯಗಳನ್ನು ನೀಗಿ ಮುಕ್ತಿಯನ್ನು ಹೊಂದುವುದರಲ್ಲಿ ಸಂದೇಹವಿಲ್ಲ. ನೀನು ಕೇಳಿದ ಆಯಾ ಪ್ರಶ್ನೆಗಳಿಗೆ ನಾನು ವಿವರವಾಗಿ ತಿಳಿಸಿದ ಉಪಪಾದನೆಗಳೆಲ್ಲವನ್ನು ಯಾವನು ಮನಸ್ಸಿನಲ್ಲಿ ಚೆನ್ನಾಗಿ ಧಾರಣ ಮಾಡುವನು ಅವನು ಸನಾತನವಾಗಿಯೂ ವೇದಾಂತೈಕ ವೇದ್ಯವಾಗಿಯೂ ಇರುವ ಪರಬ್ರಹ್ಮದ ಸಾಯುಜ್ಯವನ್ನು ಹೊಂದುವನು. ಮತ್ತು ಈ ತತ್ವವನ್ನು ಯಾವನು ಅನುಕೂಲರಾದವರಿಗೆ ಯಥಾಕ್ರಮವಾಗಿ ಉಪದೇಶಿಸುವನು ಅವನಿಗೆ ನಾನು ನನ್ನನ್ನೇ ಒಪ್ಪಿಸಿಕೊಡುವೆನು. ಆತ್ಮವನ್ನು ಪವಿತ್ರೀಕರಿಸತಕ್ಕ ಪರಮ ಪವಿತ್ರವಾದ ಈ ತತ್ವವನ್ನು ಅನುಸಂಧಾನ ಮಾಡತಕ್ಕವನು ದಿನ ದಿನಕ್ಕೆ ಪ್ರಕಾಶ ಹೊಂದತಕ್ಕ ಜ್ಞಾನ ದೀಪದಿಂದ ನನ್ನನ್ನು ಸಾಕ್ಷಾತ್ಕರಿಸುತ್ತಾ ಮೋಕ್ಷ ಪ್ರತಿಬಂಧಕಗಳಾದ ಎಲ್ಲ ದೋಷಗಳಿಂದಲೂ ಬಿಡಲ್ಪಡುವನು. ಈ ತತ್ವವನ್ನು ಪ್ರತಿದಿನವೂ ಶ್ರದ್ಧೆಯಿಂದ ಶ್ರವಣ ಮಾಡತಕ್ಕವನು ನನ್ನಲ್ಲಿ ಭಕ್ತಿ ಪರಿಪಾಕವನ್ನು ಹೊಂದಿ ಕರ್ಮಗಳಿಂದ ಮುಕ್ತನಾಗುವನು. ಓ ಮಿತ್ರ ಉದ್ಧವ, ಇದುವರೆಗೆ ನಾನು ಹೇಳಿದ ವಿಷಯಗಳಿಂದ ನಿನಗೆ ಬ್ರಹ್ಮ ಸ್ವರೂಪವು, ಆ ಬ್ರಹ್ಮ ಪ್ರಾಪ್ತಿಗೆ ಸಾಧನಗಳು ಚೆನ್ನಾಗಿ ತಿಳಿಯಿತಲ್ಲವೇ? ದೇಹಾತ್ಮ ಭ್ರಮಾದಿ ರೂಪವಾದ ಮೋಹಗಳು ತಾಪತ್ರಯದಿಂದಲೂ ಅಜ್ಞಾನದಿಂದಲೂ ನಿನ್ನ ಮನಸ್ಸಿನಲ್ಲಿ ಹುಟ್ಟಿದ ಶೋಕವು ಸಂಪೂರ್ಣವಾಗಿ ನೀಗಿದುವಲ್ಲವೇ? ನೀನು ಇತರರಿಗೆ ಈ ಜ್ಞಾನೋಪದೇಶವನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದಿರಬೇಕು. ದಾಂಭಿಕರಿಗೂ ನಾಸ್ತಿಕರಿಗೂ ಮೂರ್ಖರಿಗೂ ಶ್ರದ್ಧೆ ಇಲ್ಲದವರಿಗೂ ಅಭಕ್ತರಿಗೂ ಅವಿನೀತರಿಗೂ ನೀನು ಈ ಬ್ರಹ್ಮಜ್ಞಾನವನ್ನು ಉಪದೇಶಿಸಬಾರದು. ಮೇಲೆ ಹೇಳಿದ ದೋಷಗಳೊಂದು ಇಲ್ಲದವರಾಗಿಯೂ ಬ್ರಾಹ್ಮಣ ಪ್ರಿಯರಾಗಿಯೂ ನನ್ನಲ್ಲಿ ನಿಜವಾದ ಪ್ರೀತಿಯುಳ್ಳವರಾಗಿಯೂ ಸಾಧುಗಳಾಗಿಯೂ ಶುದ್ಧರಾಗಿಯೂ ಇರುವವರಿಗೆ ಮಾತ್ರವೇ ಇದನ್ನು ಉಪದೇಶಿಸಬಹುದು. ಕೊನೆಗೆ ಶೂದ್ರನಾಗಲಿ ಸ್ತ್ರೀಯಾಗಲಿ ಶ್ರದ್ಧೆಯುಳ್ಳವರಾಗಿದ್ದರೆ ಅಂಥವರಿಗೂ ಕೂಡ ಇದನ್ನು ಉಪದೇಶಿಸಬಹುದು. ತತ್ವಜ್ಞಾನವನ್ನು ಪಡೆಯಬೇಕೆಂಬ ಅಪೇಕ್ಷೆಯುಳ್ಳವರಿಗೆ ನಾನು ಹೇಳಿದ ಈ ವಿಷಯವನ್ನು ತಿಳಿದುಕೊಂಡ ಮೇಲೆ ಬೇರೆ ತಿಳಿಯಬೇಕಾದುದು ಯಾವುದೊಂದು ಇರುವುದಿಲ್ಲ. ಅಮೃತವನ್ನು ಕುಡಿದ ಮೇಲೆ ಕುಡಿಯಬೇಕಾದ ಬೇರೆ ಪಾನದ್ರವ್ಯವು ಯಾವುದುಂಟು? ಅಪ್ಪ ಉದ್ಧವ, ಕರ್ಮಜ್ಞಾನ ಯೋಗಗಳಿಂದಾಗಲಿ, ಕೃಷಿ ವಾಣಿಜ್ಯಾದಿ ವೃತ್ತಿಗಳಿಂದಾಗಲಿ, ರಾಜನೀತಿಯಲ್ಲಿ ಹೇಳಲ್ಪಡುವ ಸಾಮಾದಿ ಉಪಾಯಗಳಿಂದಾಗಲಿ ಹೊಂದಬಹುದಾದ ಯಾವ ಯಾವ ಪುರುಷಾರ್ಥಗಳುಂಟು, ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಆ ನಾಲ್ಕು ಬಗೆಯ ಪುರುಷಾರ್ಥಗಳು ನಿನ್ನಂತಹ ಭಕ್ತರಿಗೆ ನಾನೇ ಆಗಿರುವೆನು. ಅನನ್ಯ ಶರಣರಾಗಿ ನನ್ನನ್ನೇ ನಂಬಿದ ಭಕ್ತರನ್ನು ಅನುಗ್ರಹಿಸಬೇಕೆಂಬುದೇ ನನ್ನ ಮುಖ್ಯ ಸಂಕಲ್ಪವು. ಆದುದರಿಂದ ಯಾವನು ತನ್ನ ರಕ್ಷಣಾ ಭಾರವನ್ನೆಲ್ಲ ನನ್ನ ಮೇಲೆಯೇ ಹೊರಿಸಿ ತಾನು ನಡೆಸತಕ್ಕ ವರ್ಣಾಶ್ರಮ ಧರ್ಮಗಳೆಲ್ಲವನ್ನು ನನ್ನ ಆರಾಧನಾ ರೂಪವಾಗಿಯೇ ನಡೆಸುತ್ತಾ ಬೇರೆ ವಿಧಗಳಾದ ಕಾಮ್ಯ ಕರ್ಮಗಳೆಲ್ಲವನ್ನು ಪರಿತ್ಯಜಿಸುವನು, ಅಂಥವನು ನನ್ನ ಪೂರ್ಣಾನುಗ್ರಹಕ್ಕೆ ಪಾತ್ರನಾಗಿ ಪಾಪರಾಹಿತ್ಯವೇ ಮೊದಲಾದ ಸಹಜ ಗುಣಗಳುಳ್ಳ ಶುದ್ಧಾತ್ಮ ಸ್ವರೂಪದಿಂದ ನನ್ನೊಡನೆ ಸಮಾನ ಧರ್ಮವನ್ನು ಹೊಂದಿ ಮುಕ್ತಿಯನ್ನು ಪಡೆಯುವನು ಎಂದನು. ಓ ಪರೀಕ್ಷಿತ್ ರಾಜ, ಹೀಗೆ ಭಗವಂತನು ತನ್ನ ಉಪಾಸನಾ ರೂಪವಾದ ಯೋಗಮಾರ್ಗವನ್ನು ಉಪದೇಶಿಸಲು ಉದ್ಧವನು ಅದನ್ನು ಕೇಳಿ ಆನಂದ ಪರವಶನಾಗಿ ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ತುಳುಕಿಸುತ್ತಾ ಗದ್ಗದ ಕಂಠನಾಗಿ ಯಾವ ಮಾತನ್ನು ಆಡಲಾರದೆ ಆ ಶ್ರೀಕೃಷ್ಣನ ಮುಂದೆ ಬದ್ಧಾಂಜಲಿಯಾಗಿ ಸ್ವಲ್ಪ ಹೊತ್ತಿನವರೆಗೆ ಸುಮ್ಮನೆ ಸ್ತಬ್ಧನಾಗಿ ನಿಂತಿದ್ದನು. ಹೀಗೆ ಪ್ರೀತಿ ಪರವಶವಾದ ಮನಸ್ಸನ್ನು ಆಮೇಲೆ ಮೆಲ್ಲಗೆ ಸ್ಥಿರಪಡಿಸಿಕೊಂಡು ಆ ಕೃಷ್ಣನ ಪಾದಗಳನ್ನಪ್ಪಿ ಸಾಷ್ಟಾಂಗವಾಗಿ ನಮಸ್ಕರಿಸಿ ಮೇಲೆದ್ದು ನಿಂತು ಕೈ ಮುಗಿದು ಹೀಗೆಂದು ವಿಜ್ಞಾಪಿಸುವನು. ಕೃಷ್ಣ, ಈಗ ನಿನ್ನ ಸನ್ನಿಧಾನ ಮಾತ್ರದಿಂದಲೇ ನನ್ನಲ್ಲಿ ಬಹುಕಾಲದಿಂದ ನೆಲೆಗೊಂಡಿದ್ದ ಮೋಹವೆಂಬ ಮಹಾಂಧಕಾರವು ಬಿಟ್ಟು ಹೋಯಿತು. ಸೂರ್ಯನ ಸಮೀಪವನ್ನು ಸೇರಿದವನಿಗೆ ಅಂಧಕಾರ ಭಯವಾಗಲಿ, ಶೀತ ಭಯವಾಗಲಿ ಎಲ್ಲಿಯದು? ಪರಮ ದಯಾಳುವಾದ ನೀನು ಭೃತ್ಯನಾದ ನನಗೆ ಮಹಾಮೋಹಾಂಧಕಾರವನ್ನು ನೀಗಿಸತಕ್ಕ ಜ್ಞಾನ ಪ್ರದೀಪವನ್ನು ಅನುಗ್ರಹಿಸಿದೆ. ಹೀಗೆ ನೀನು ಆಶ್ರಿತರಿಗೆ ಪರಮೋಪಕಾರಿ ಎಂಬುದನ್ನು ತಿಳಿದವನು ಯಾವನು ತಾನೇ ನಿನ್ನ ಪಾದಮೂಲವನ್ನು ಬಿಟ್ಟು ಬೇರೊಬ್ಬರನ್ನು ಆಶ್ರಯಿಸುವನು. ಇದುವರೆಗೆ ನೀನೇ ನಿನ್ನ ಮಾಯೆಯಿಂದ ನನಗೆ ವೃಷ್ಣಿಗಳು, ಅಂಧಕರು, ದಾಶಾರ್ಹರು, ಸಾತ್ವತರು ಮುಂತಾದ ಯಾದವ ಕುಲದವರಲ್ಲಿ ನನ್ನವರೆಂಬ ಅಭಿಮಾನವನ್ನು ಹುಟ್ಟಿಸಿ ಸಂಸಾರಾಭಿವೃದ್ಧಿಗಾಗಿ ದೃಢವಾದ ಸ್ನೇಹಪಾಶದಿಂದ ನನ್ನನ್ನು ಬಂಧಿಸಿದ್ದರು. ಈಗ ಜ್ಞಾನೋಪದೇಶವೆಂಬ ಕತ್ತಿಯಿಂದ ಅದನ್ನು ನೀನೇ ಛೇದಿಸಿದೆ. ಓ ಯೋಗೀಶ್ವರ, ನಿನಗೆ ವಂದನವು. ಶರಣಾಗತನಾದ ನನಗೆ ಎಂದೆಂದಿಗೂ ನಿನ್ನ ಪಾದಾರವಿಂದದಲ್ಲಿ ಅವಿಚ್ಛಿನ್ನವಾದ ಭಕ್ತಿಯು ನೆಲೆಗೊಂಡಿರುವಂತೆ ಅನುಗ್ರಹಿಸಿ ಕಾಪಾಡಬೇಕು ಎಂದನು. ಆಗ ಕೃಷ್ಣನು ಉದ್ಧವನನ್ನು ಕುರಿತು, ಉದ್ಧವ, ಇನ್ನು ನೀನು ನನ್ನ ಆಜ್ಞಾನುಸಾರವಾಗಿ ನಾರಾಯಣಾಶ್ರಮವೆಂಬ ಹೆಸರಿನಿಂದ ನನಗೆ ಸ್ಥಾನವಾದ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ನನ್ನ ಪಾದತೀರ್ಥವೆನಿಸಿದ ಗಂಗೆಯಲ್ಲಿ ಸ್ನಾನಾಚಮನಗಳನ್ನು ಮಾಡಿ ಪರಿಶುದ್ಧನಾಗು. ಆ ಗಂಗಾ ದರ್ಶನದಿಂದ ನಿನ್ನ ಕಲ್ಮಶಗಳೆಲ್ಲವೂ ನೀಗಿ ನಾರು ಮಡಿಯನ್ನುಟ್ಟು ದೇಹ ಸುಖದಲ್ಲಿ ಆಸೆಯನ್ನು ತೊರೆದು ಗೆಡ್ಡೆ ಗೆಣಸುಗಳಿಂದಲೇ ಜೀವನಾಧಾರಣವನ್ನು ಮಾಡುತ್ತಾ ಆತ್ಮಾನುಭವದಿಂದ ಆನಂದಿಸುತ್ತಿರು. ಶೀತೋಷ್ಣಾದಿ ದ್ವಂದ್ವಗಳನ್ನು ಜಯಿಸಿ ದಂಭಾದಿಗಳನ್ನು ಬಿಟ್ಟು ಕೇವಲ ರುಜು ಸ್ವಭಾವದಿಂದ ಜಿತೇಂದ್ರಿಯನಾಗಿರು. ತತ್ವತ್ರಯ ವಿವೇಚನಾ ರೂಪವಾದ ಜ್ಞಾನದಿಂದಲೂ ಬ್ರಹ್ಮೋಪಾಸನ ರೂಪವಾದ ವಿಜ್ಞಾನದಿಂದಲೂ ನಿಶ್ಚಲ ಮನಸ್ಕನಾಗಿರು. ಇದುವರೆಗೆ ನಾನು ನಿನಗೆ ಬೇರೆ ಬೇರೆಯಾಗಿ ವಿವರಿಸಿ ತಿಳಿಸಿದ ತತ್ವ ವಿಚಾರವನ್ನೇ ಮನಸ್ಸಿನಲ್ಲಿ ದೃಢವಾಗಿ ಮನನ ಮಾಡುತ್ತಾ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ನನ್ನನ್ನೇ ಉಪಾಸನೆ ಮಾಡುತ್ತಾ ದೇಹಾವಸಾನದವರೆಗೂ ನಿರೀಕ್ಷಿಸುತ್ತಿರು. ಈ ವಿಧವಾಗಿ ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆದ ಮೇಲೆ ನೀನು ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಗತಿಗಳನ್ನು ಒಳಗೊಂಡ ಪ್ರಕೃತಿ ಮಂಡಲಕ್ಕಿಂತಲೂ ಆಚೆಗಿರುವ ನನ್ನ ಸ್ಥಾನವನ್ನು ಸೇರುವೆ ಎಂದನು. ಶ್ರೀಕೃಷ್ಣನು ಹೀಗೆಂದು ಹೇಳಿದ ಮೇಲೆ ಉದ್ಧವನು ಅವನಿಗೆ ಪ್ರದಕ್ಷಿಣ ಮಾಡಿ ಅವನ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಆ ಉದ್ಧವನು ಭಗವದಾಜ್ಞೆಯಂತೆ ತಾನು ಸುಖ ದುಃಖಗಳನ್ನು ಜಯಿಸಿದವನಾಗಿದ್ದರು ಆ ಶ್ರೀಕೃಷ್ಣನನ್ನು ಬಿಟ್ಟು ಹೊರಡುವಾಗ ಅವನಿಗೆ ಆತನಲ್ಲಿರುವ ಭಕ್ತಿ ವಿಶೇಷದಿಂದ ಕಣ್ಣುಗಳಲ್ಲಿ ಧಾರೆ ಧಾರೆಯಾಗಿ ನೀರು ತುಳುಕುತ್ತಿತ್ತು. ಕೃಷ್ಣನಲ್ಲಿ ತನಗಿದ್ದ ದುಸ್ತ್ಯಜವಾದ ಸ್ನೇಹದಿಂದ ಉದ್ಧವನು ಆತನನ್ನು ಬಿಟ್ಟು ಹೋಗಲಾರದೆ ಸಂಕಟದಿಂದಲೂ ಭಯದಿಂದಲೂ ತತ್ತರಿಸುತ್ತಾ ಕೊನೆಗೆ ಪ್ರಯತ್ನಪೂರ್ವಕವಾಗಿ ಮನಸ್ಸನ್ನು ದೃಢಪಡಿಸಿಕೊಂಡು ಆಗಾಗ ಆ ಪ್ರಭುವಿನ ಪಾದುಕೆಗಳನ್ನು ಶಿರಸ್ಸಿನಲ್ಲಿಟ್ಟು ಒತ್ತಿಕೊಳ್ಳುತ್ತಾ ಮತ್ತೊಮ್ಮೆ ಆತನ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಬಹಳ ಕಷ್ಟದಿಂದ ಆ ಸ್ಥಳವನ್ನು ಬಿಟ್ಟು ಹೊರಟನು. ಮಹಾಭಾಗವತೋತ್ತಮನಾದ ಉದ್ಧವನು ತನ್ನ ಪ್ರಭುವಾದ ಆ ಕೃಷ್ಣನನ್ನೇ ಹೃದಯದಲ್ಲಿಟ್ಟು ಧ್ಯಾನಿಸುತ್ತಾ ಆತನ ಆಜ್ಞಾನುಸಾರವಾಗಿ ಬದರಿಕಾಶ್ರಮವನ್ನು ಸೇರಿ ಅಲ್ಲಿ ತಪೋನಿರತನಾಗಿದ್ದು ಕೊನೆಗೆ ಉತ್ತಮ ಗತಿಯನ್ನು ಹೊಂದಿದನು. ಓ ಪರೀಕ್ಷಿತ್ ರಾಜ, ಯೋಗೇಶ್ವರರೆಲ್ಲರೂ ಯಾವನ ಪಾದಮೂಲವನ್ನು ಭಕ್ತಿಯಿಂದ ಸೇವಿಸುತ್ತಿರುವರು ಅಂತಹ ಶ್ರೀಹರಿಯು ವೇದಾಂತವೆಂಬ ಸಮುದ್ರದಿಂದೆತ್ತಿ ಮಹಾಭಾಗವತೋತ್ತಮನಾದ ಉದ್ಧವನಿಗೆ ಅನುಗ್ರಹಿಸಿಕೊಟ್ಟ ಈ ಜ್ಞಾನಾಮೃತವನ್ನು ಯಾವನು ಶ್ರದ್ಧೆಯಿಂದ ಸೇವಿಸುವನು ಅವನೊಬ್ಬನು ಮಾತ್ರವಲ್ಲದೆ ಅವನ ಸಂಬಂಧವುಳ್ಳ ಜಗತ್ತೆಲ್ಲವೂ ಕೂಡ ಸದ್ಗತಿಯನ್ನು ಹೊಂದುವುದು. ಹೀಗೆ ಆ ಪರಮ ಪುರುಷನು ಮೊದಲು ತನ್ನ ನಿಶ್ವಾಸ ರೂಪದಿಂದ ವೇದಗಳೆಲ್ಲವನ್ನು ಹೊರಪಡಿಸುವುದಲ್ಲದೆ ಸಮುದ್ರದಿಂದ ಅಮೃತವನ್ನೆತ್ತಿದಂತೆ ಆ ವೇದಗಳಲ್ಲಿ ಅತ್ಯಂತ ಸಾರಭೂತವಾದ ಜ್ಞಾನ ವಿಜ್ಞಾನಗಳೆಂಬ ಆತ್ಮ ಪರಮಾತ್ಮ ತತ್ವವನ್ನು ಸಂಗ್ರಹಿಸಿ ತೆಗೆದು ಉದ್ಧವನಿಗೆ ಉಪದೇಶಿಸುವ ನೆವದಿಂದ ಲೋಕದಲ್ಲಿ ತನ್ನ ಭೃತ್ಯವರ್ಗವೆಲ್ಲವನ್ನು ಸಂಸಾರ ಭಯದಿಂದ ದಾಟಿಸುವುದಕ್ಕಾಗಿ ಪ್ರಚಾರಗೊಳಿಸಿದನು. ಕೃಷ್ಣರೂಪಿಯಾದ ಅಂತಹ ಪರಮಾತ್ಮನನ್ನು ನಮಸ್ಕರಿಸುವೆವು ಎಂದನು. ಇದು 29ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.